ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ರಾಯರಿಗೆ ಒಂದು ಲಾಲಿ ಹಾಡನ್ನು ಹಾಡ್ತೀನಿ ನಾನು. ಲಾಲಿ ಪ್ರಿಯರು ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳ್ತಾರೆ. ಅಂದರೆ ಪ್ರತಿದಿನ ಅವರಿಗೆ ನಾವು ಲಾಲಿ ಹಾಡೋದು ಅಂದರೆ ತುಂಬ ಇಷ್ಟ ಅಂತೆ. ನಾನೊಂದು ಪುಸ್ತಕದಲ್ಲಿ ಓದಿದ ನೆನಪು. ಬನ್ನಿ ಇವತ್ತೊಂದು ರಾಯರಿಗೆ ಲಾಲಿ ಹಾಡನ್ನು, ಪ್ರಚಲಿತದಲ್ಲಿ ಇರುವಂಥ ಒಂದು ಲಾಲಿ ಹಾಡನ್ನು ರಾಯರಿಗೆ ಸಮರ್ಪಣೆಯನ್ನು ಮಾಡೋಣ. ಒಂದು ಲಾಲಿ ಸೇವೆಯನ್ನು ರಾಯರಿಗೆ ಸಮರ್ಪಣೆ ಮಾಡೋಣ.
ತೂಗೀರೆ ರಾಯರ ತೂಗೀರೆ ಗುರುಗಳ ತೂಗೀರೆ ಯತಿ ಕುಲ ತಿಲಕಾರ, ತೂಗೀರೆ ಯೋಗೇಂದ್ರ ಕರಕಮಲ ಪೂಜ್ಯರ ತೂಗೀರೆ ಗುರು ರಾಘವೇಂದ್ರರ. ಕುಂದಣಮಯವಾದ ಚಂದದ ತೊಟ್ಟಿಲೋಳಂದಾದಿ ಮಲಗ್ಯಾರ ತೂಗೀರೆ. ನಂದನ ಕಂದ ಗೋವಿಂದ ಮುಕುಂದನ ನಂದದಿ ಭಜಿಪಾರ ತೂಗೀರೆ. ಯೋಗ ನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯರ ತೂಗೀರೆ. ಭೋಗಿ ಶಯನನ ಪಾದ ಯೋಗಾದಿ ಭಜಿಪರ ಭಾಗವತರನ್ನ ತೂಗೀರೆ. ನೇಮದಿ ತಮ್ಮನ್ನು ಕಾಮೀಪ ಜನರಿಗೆ ಕಾಮಿತ ಕೊಡುವವರ ತೂಗೀರೆ. ಪ್ರೇಮಾದಿ ನಿಜ ಜನರ ಆಮಯವನ ಕೂಲ ಧೂಮಕೇತನಿಪರ ತೂಗೀರೆ. ಅದ್ವೈತ ಮತವನ್ನು ವಿಧ್ವಂಸ ಮಾಡಿದ ಮಧ್ವ ಮತೋದ್ಧಾರನ ತೂಗೀರೆ. ಶುದ್ಧ ಸಂಕಲ್ಪದಿ ಬದ್ಧ ನಿಜ ಭಕ್ತರ ಉದ್ಧಾರ ಮಾಳ್ಪರ ತೂಗೀರೆ. ಭಜಕ ಜನರು ಭಾವ ತ್ಯಜನೀಯ ಮಾಡಿಸಿ ನಿಜಗತಿ ಇಪ್ಪರ ತೂಗೀರೆ. ನಿಜ ಗುರು ಜಗನ್ನಾಥ ವಿಠಲನ ಪಾದವ ಭಜನೆಯ ಮಾಳ್ಪರ ತೂಗೀರೆ. ತೂಗೀರೆ ರಾಯರ ತೂಗೀರೆ ಗುರುಗಳ ತೂಗೀರೆ ಯತಿ ಕುಲ ತಿಲಕಾರ, ತೂಗೀರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗೀರೆ ಗುರು ರಾಘವೇಂದ್ರರ, ತೂಗೀರೆ ಗುರು ರಾಘವೇಂದ್ರರ, ತೂಗೀರೆ ಗುರು ಸಾರ್ವಭೌಮರ.